ನೀವು ನಿಮ್ಮ ನಿಮ್ಮ ಫೇಸ್ ನೋಡಿದಾಗ ಸ್ವಲ್ಪ ಕಲೆ ಕಳೆ ಬಂದು ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನಮಗೆ ಇದರಲ್ಲಿ ನಿಯಮಾವಳಿಗಳಲ್ಲಿ ಪ್ರಕಾರ
ಈ ಅನಿಸಿಕೆ ಯಾವಾಗಲೂ ನಿಮ್ಮ ತಲೆಯಲ್ಲಿ ಇರ್ಲಿ ಅಂತ ಬಯಸುವಂತ.
ಇರ್ಲಿ, ಇರ್ಲಿಲ್ಲ, ಇರ್ಲಿಲ್ಲ.
ಅಲ್ಲ, ಯಾವ ಇರ್ಲಿ ಅಂತ ಹೇಳುದು.
ನಿನ್ನೆ ಸ್ವಲ್ಪ ಬದಲಾಗಿದ್ರಿ, ಇವತ್ತು ಸ್ವಲ್ಪ ಬದಲಾಗಿದೆ ಅಂತ ಅನ್ಕೋತೇನೆ. ಹಾಗಾಗಿ ದಯಮಾಡಿ ಚರ್ಚೆಗೆ ಒಂದು ಅವಕಾಶ ಕೊಡಿ, ಚರ್ಚೆಗೆ ಒಂದು ಅವಕಾಶ ಕೊಡಿ.
ಅದರ ಬಗ್ಗೆ ಚರ್ಚೆ ಬರುವ ಅದಕ್ಕೆ ಮುಂಚೆ
ಅಲ್ಲ, ಯಾವಾಗ ಬರುವ ಅಂತ ಚರ್ಚೆಗೆ ಯಾವಾಗ ಬರೋದು? ಅಧ್ಯಕ್ಷರೇ, ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಬನ್ನಿ.
ಈಗ ಹೌದು. ಇಂಕ ದಾಲ ಸಮಸ್ಯೆ ಯಾನ್ ಯಾನ್ ಪನ್ಲಕ್ಕೆ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ,
ನೀವು ಐಡೆಡ್ ಬೋದು ಕುಲ್ ನಿಗ ಸಮಸ್ಯೆ ಯಾನ್ ಪನ್ಲಕ್ಕೆ ಕೇಂದ್ರ ಏತ್ ಆರಾಮ ನಿಕ್ಲೆ ಇಪ್ಪಲ್ಲಿ.
ಯಾವ ಭಾಷೆ ಮಾತಾಡ್ತೀರಿ?
ಮಲ್ಲ ಮನಸ್ಸು ಮಂತರ ಚರ್ಚೆ ಆಗ್ಬಿಡು ಒಂದು ವಿಷಯ ಗೊತ್ತಾಗ್ಬಿಡುತ್ತಾ? ಇರೋ ಚರ್ಚೆ ಮನ್ಪರ್ನ ತಯಾರಿದ್ದಾರೆ ಉಂಟಾ?
ಯಾ ನಾವು ಪನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಏ ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದರ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, ಮೋರ್ ದೆನ್ 2000 ಇಯರ್ಸ್ ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ 2000 ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ. ಅಧ್ಯಕ್ಷರೇ, ತಮ್ಮ ಅನುಮತಿ ಪಡೆದು ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಭಾರತ ಸಂವಿಧಾನದ 151 2ನೇ ಅನುಚ್ಛೇದದ.
ಸಭೆ ಮುಂದಕ್ಕೆ